ಬಂದಿರುವಂತ ಭಾಗದಲ್ಲಿ ಒತ್ತುವರಿ ವಿನಂತಿಸ್ಕೊಳ್ತಾ.
ಕಾನೂನು ಮೀರಿ ಯಾವನು ಹೋಗಕ್ಕಾಗಲ್ಲ. ಈ ದೇಶದಲ್ಲಿ ಕಾನೂನು ಸ- ಗಟ್ಟಿ ಇದೆ, ಕಾನೂನು ಮಾಡೋರು ಗಟ್ಟಿ ಇರ್ಬೇಕಷ್ಟೇ.
ಮಲೆನಾಡಿನಲ್ಲಿ ಭುಗಿಲೆದ್ದ ರೈತರ ಪ್ರತಿಭಟನೆ. ಇಂದು ಶೃಂಗೇರಿ ಕ್ಷೇತ್ರ ಸಂಪೂರ್ಣ ಬಂದ್. ಮಲೆನಾಡಿನ ರೈತರ ಬೇಡಿಕೆಗಳು ಏನೇನು? ಮಲೆನಾಡಿನ ರೈತರ ಹಕ್ಕೊತ್ತಾಯಕ್ಕಾಗಿ ಬೃಹತ್ ಪ್ರತಿಭಟನಾ ಸಭೆ. ಪಹಣಿ ಜಮೀನುಗಳನ್ನು ಸೆಕ್ಷನ್ ಫೋರ್ಗೆ ಸೇರಿಸುತ್ತಿದ್ದಾರೆಂದು ಪ್ರತಿಭಟನೆ. ಸಾಗುವಳಿ ಜಮೀನುಗಳ ಒತ್ತುವರಿ ತೆರವು ಹಿನ್ನೆಲೆ ಇಂದು ರೈತರಿಂದ ಬೃಹತ್ ಪ್ರತಿಭಟನೆ. ಅರಣ್ಯ ಇಲಾಖೆಯ ವಿರುದ್ಧ ರೈತರ ಪ್ರತಿಭಟನೆ. ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ರೈತರು. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಕ್ಷೇತ್ರದ ರೈತರಿಂದ ಪ್ರತಿಭಟನೆ. ಕೊಪ್ಪದಲ್ಲಿ ನಡೆಯುತ್ತಿರುವ ರೈತರ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಕೊಪ್ಪ, ಶೃಂಗೇರಿ, ಎನ್ಆರ್ಪುರ ತಾಲೂಕಿನ ರೈತರು ಭಾಗಿ.
ರೆವಿನ್ಯೂ ಜಾಗದ ಒತ್ತುವರಿ, ಗೋಮಾಳದ ಒತ್ತುವರಿ, ಯಾವುದೇ ಒತ್ತುವರಿಯನ್ನ ರೈತರನ್ನ ಒಕ್ಕಲಿಸುವ ವಿರುದ್ಧ ಇವತ್ತು ಸರ್ವ ಪಕ್ಷಗಳು ಸೇರಿ ಸರ್ಕಾರಗಳ ವಿರುದ್ಧ ಹೋರಾಟ ಮಾಡ್ತೀವಿ. ಯಾಕೆ ಹೋರಾಟ ಮಾಡ್ತೀವಿ ಅಂದ್ರೆ, ರೈತ ಒತ್ತುವರಿ ಮಾಡಿದ್ದು ಅದು ಬದುಕಿಗಾಗಿ. ಇಲ್ಲಿ ಯಾವುದೇ ರೀತಿಯ ಗಣಿಗಾರಿಕೆ ಆಗಲಿ, ರೆಸಾರ್ಟ್ ರಾಜಕಾರಣ ಆಗಲಿ, ಬೇರೆ ಒಂದು ರೀತಿಯ ಯೋಜನೆ ಹೋರಾಟ ಅಲ್ಲ ಇದು. ಮೂಲವಾಗಿ ಸರ್ಕಾರಗಳು fifty three, fifty seven, ninety four C ಈ ತರ ಕಾಯ್ದೆಗಳು ತಂದಿದೆ. ಅದ್ರ ಜೊತೆ ಜೊತೆಗೆ ಇಪ್ಪತ್ತೈದು ಎಕರೆ ಲೀಸಿಗೆ ಕೊಡೋ ಒಂದು ಆದೇಶವನ್ನು ತಂದಿದೆ. ಇಪ್ಪತ್ತೈದು ಎಕರೆ ನೀವು ಲೀಸಿಗೆ ಕೊಟ್ಟರೆ ಐದು ಎಕರೆ ನೀವು ಯಾಕೆ ಬಡ ರೈತರಿಗೆ ಕೊಡಕ್ಕೆ ಸಾಧ್ಯ ಇಲ್ಲ? ಈ ವಿಚಾರವನ್ನ ಇಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಎರಡೂ ಸರ್ಕಾರ ಹೊಣೆ ಬಿಟ್ರೆ ಬರೀ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಹೊಣೆ ಅಲ್ಲ. ಇಲ್ಲಿನ ಈಗ
ನಾನು ನಾನೊಬ್ಳು ರೈತ ಮಹಿಳೆ. ನಾವು ಇವತ್ತು ರೈ ರೈತರಿಗೋಸ್ಕರ ಹೋರಾಟ ಮಾಡ್ತಿದ್ದೀವಿ. ಒತ್ತುವರಿ ತೆರವುಗೊಳಿಸುವುದರ ಬಗ್ಗೆ ಫಾರೆಸ್ಟ್ನವರು ಏಕಾಏಕಿ ಒತ್ತುವರಿನ ತೆರವುಗೊಳಿಸಕ್ಕೆ ಬಂದಿದ್ದಾರೆ. ಅಮಾಯಕ ಒತ್ತು ರೈತರ ಮೇಲೆ ಒತ್ತುವರಿ ಕೀಳ್ತಾ ಇದ್ದಾರೆ. ಮರಗಳ ಅಲ್ಲ ಮರಗಳನ್ನ ಕಿತ್ತು ಅಡಿಕೆ ಗಿಡ, ಕಾಫಿ ಗಿಡನೆಲ್ಲ ಬಂದು ಸುಮ್ಮನೆ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ತುಂಬ ಹೋರಾಟನ ಮಾಡ್ತಾ ಇದ್ದೀವಿ. ರೈತ ರೈತರ ಬದುಕಿಗಾಗಿ ನಾವು ಹೋರಾಟನ ಮಾಡ್ತಾ ಇದ್ದೀವಿ. ಇದು ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದು ಸರ್ಕಾರದವರು ಸಾಗುವಳಿ ಚೀಟಿನ ಕೊಡಲೇಬೇಕು ಅನ್ನೋದಕ್ಕೋಸ್ಕರ ನಾವು ಈ ಹೋರಾಟನ ಅವರು ಕೊಡೋ ತನಕ ನಾವು ಈ ಹೋರಾಟನ ಮುಂದುವರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇದು ಗಿಡಗಳನ್ನ ಮುಟ್ಟಬಾರ್ದು. ಫಸ್ಟು ಕಾಫಿ ಗಿಡ ಆಗಿರ್ಬೋದು, ಅಡಿಕೆ ಗಿಡ ಆಗಿರ್ಬೋದು, ರಬ್ಬರ್ ಆಗಿರ್ಬೋದು, ಅದು ರೈತರ ಬದುಕು, ಅವರ ಜೀವನ ಕಟ್ಕೊಂಡಿರೋಂಥ ಒಂದು ಇದು. ಅದನ್ನ ಬಂದು ಏಕಾಏಕಿ ತಿಳಿಸ್ತಾನೆ ಬಂದು ಅದನ್ನ.
ಹಾಗೆ form number fifty, fifty three, fifty seven ಹಾಗೂ ninety four C, ninety four C C ಇಷ್ಟು ಅರ್ಜಿ.
ಇವ್ರು ಹಣ
ಸಾವಿರ ಚಿಲ್ಲರೆ ಅರ್ಜಿಗಳು ಬಾಕಿ ಇರೋದ್ರಿಂದ ಅದು ವಿಲೇವಾರಿ ಆಗೋ ತನಕ, ಅದು ವಿಲೇವಾರಿ ಆಗಿ ಜಂಟಿ ಸರ್ವೆ ಆದ ನಂತರದಲ್ಲಿ ಮುಂದಿನ ಕ್ರಮಗಳು ಸರ್ಕಾರ ಕೈಗೊಳ್ಳಿ, ಪರವಾಗಿಲ್ಲ. ಅದ ಅದರಂತೆ ಮನೋಹರ್ ಅವರು ಹೇಳ್ದಾಗೆ ಪಾರಂಪರಿಕ ಅಣೆವಾಸಿಗಳ ಫೈಲ್ಗಳು ಕೂಡ ಸಾರಸಟ್ಟಾಗಿ ತಾಲೂಕಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಎಪ್ಪತ್ತೈದು ವರ್ಷ ದಾಖಲೆ ಕೊಟ್ಟರು ಕೂಡ ರಿಜೆಕ್ಟ್ ಮಾಡಿದ್ದಾರೆ. ಮೊನ್ನೆ ರಾಜ್ಯ ಸರ್ಕಾರದವರು ಕೇಂದ್ರಕ್ಕೆ ಶಿಫಾರಸ್ ಮಾಡಿದ್ದಾರೆ, ಎಪ್ಪತ್ತೈದು ವರ್ಷದಿಂದ ಇಪ್ಪತ್ತೈದು ವರ್ಷಕ್ಕೆ ಇಳಿಕೆ ಮಾಡಬೇಕು ಅಂತ ಹೇಳಿ. ಅದನ್ನ ನಮ್ಮ ಎಂ ಪಿಗಳು ಆಮೇಲೆ ಸಂಸದರೆಲ್ಲ ಸೇರಿ ಕೇಂದ್ರದ ಮೇಲೆ ಒತ್ತಡ ಹಾಕಿ ನಮ್ಮ ರಾಜ್ಯದ ರೈತರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊತಾ ಈ ಹೋರಾಟವನ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ತಾಲೂಕು ಭದ್ರಾ ಹಿನ್ನೀರಿನಿಂದ ಭದ್ರಾ ಅಣೆಕಟ್ಟನ್ನು ಕಟ್ಟಿ ಮುಳುಗಡೆಯಾಗಿದೆ. ರೈತರ ಬದುಕು ಇವತ್ತು ಹೇಳಲಿಕ್ಕೆ ಆಗ್ತಾ ಇಲ್ಲ. ರೈತರು ಅವಾಗಲೇ ಒಕ್ಕಲೆಬ್ಬಿಸುವ ರೀತಿಯಲ್ಲಿ ಭದ್ರಾ ಅಣೆಕಟ್ಟಿನಿಂದ ಎಲ್ಲರೂ ಹೊರ ತಾಲೂಕುಗಳಿಗೆ ಹೋಗಿ ನಿರಾಶ್ರಿತರಾಗಿದ್ದಾರೆ. ಇವತ್ತು ರೈತರು ಅನ್ನಕ್ಕೋಸ್ಕರ, ತನ್ನ ಜೀವನೋಪಾಯಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಜಮೀನಿನಲ್ಲಿ ಅಡಿಕೆಯನ್ನ, ಕಾಫಿಯನ್ನ ಬೆಳೆದು ಸ್ವಲ್ಪ ರಬ್ಬರನ್ನ ಬೆಳೆದಿದ್ದಾರೆ. ಸ್ವಲ್ಪ ರೈತರಿಗೆ ಆಗುವಂತಹ ಅನುಕೂಲತೆಗಳನ್ನ ಅರಣ್ಯ ಇಲಾಖೆಯವರು, ಸರ್ಕಾರದವರು ಸ್ಪಂದಿಸಬೇಕು. ಇವತ್ತು ರೈತರ ಬಾಳನ್ನ ಹಾಳು ಮಾಡ್ತಾ ಇದ್ದಾರೆ. ರೈತರಿಗೆ ಅನ್ನ ಇಲ್ಲದ ಹಾಗೆ ನಿರಾಶ್ರಿತರನ್ನಾಗಿ ಮಾಡ್ತಾ ಇದ್ದಾರೆ, ಒಕ್ಕಲಿಬ್ಬಿಸ್ತಾ ಇದ್ದಾರೆ. ಇದನ್ನೆಲ್ಲದಕ್ಕೆ ಹೋರಾಟವನ್ನ ನಾವು ಮಲೆನಾಡಿನಾದ್ಯಂತ ಎಲ್ಲರೂ, ಶೃಂಗೇರಿ, ಮೂಡಿಗೆರೆ, ಚಿಕ್ಕಮಗಳೂರು, ಕೊಪ್ಪ, ಎನ್ ಆರ್ ಪುರ ಎಲ್ಲ ರೈತರು ಸೇರಿ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ರೈತರನ್ನ ಒಕ್ಕಲೆಬ್ಬಿಸುವಂತದ್ದನ್ನ ನಿಲ್ಲಿಸಬೇಕು. ನಾವು ಈ ಹೋರಾಟವನ್ನು ನಿರಂತರವಾಗಿ ಮಾಡ್ತೇವೆ. ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ರೈತರುಗಳಿಗೆ ಫಾರಂ ನಂಬರ್ ಫಿಫ್ಟಿ, ಫಿಫ್ಟಿ ತ್ರೀಯಲ್ಲಿ, ನೈಂಟಿ ಫೋರ್ ಅಲ್ಲಿ ಸಾಗುವಳಿ ಚೀಟಿಯನ್ನ ಖಂಡಿತವಾಗಿಯೂ ನೀಡಲೇಬೇಕು. ಈ ಕ್ಷೇತ್ರದ ಶಾಸಕರಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಕಂದಾಯ ಸಚಿವರು ಇರ್ಬೋದು, ಅರಣ್ಯ ಸಚಿವರು ಇರ್ಬೋದು, ರೈತರನ್ನು ಒಕ್ಕಲೆಬ್ಬಿಸುವಂತಹ ಹೋರಾಟದಲ್ಲಿ ಅವರು ಸಹ ಭಾಗಿಯಾಗಿ ರೈತರಿಗೆ ತುಂಬಾ ಸಪೋರ್ಟ್ ಅನ್ನು ಮಾಡ್ಬೇಕಂತ ಕೇಳ್ಕೊಳ್ತಾ ನರಸಿಂಹರಾಜಪುರ ತಾಲೂಕಿನಾದ್ಯಂತ ಎಲ್ಲ ರೈತರು ಹೋರಾಟದಲ್ಲಿ ನಿರಂತರವಾಗಿ ಭಾಗಿಯಾಗ್ತಾ ಇದ್ದೇವೆ. ಅಡಿಕೆ ಗಿಡ, ಕಾಫಿ ಗಿಡ, ರಬ್ಬರ್ ಗಿಡ ಅವರು ಎಲ್ಲಿವರೆಗೂ ಕೀಳೋದನ್ನ ನಿಲ್ಲಿಸ್ತಾರೋ ಆ ಆ ಗಂಟೆವರೆಗೂ ನಾವು ನಿರಂತರ ಹೋರಾಟವನ್ನ ಮಾಡುತ್ತಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ.